ತಾಯಿ. ಶಾಂತ ಸ್ವಭಾವದ ಶಿವಮ್ಮ ಅಷ್ಟು ರುದ್ರಾವತಾರ ತಳೆದು ಕೂಗಾಡಿದ್ದನ್ನ ನಾ ಅದೇ ಮೊದಲ ಬಾರಿ ನೋಡಿದ್ದು. ಅಕೌಂಟ್ ಆಫೀಸರ್ ಧೀರಜ್ ಕಾಳೆಯ ಕ್ಯಾಬಿನ್ನಿಂದ ನಿಮ್ಮ ನಿಯತ್ತಿಗೊಂದಿಷ್ಟು ಬೆಂಕಿ ಹಾಕ, ನಿಮ್ಮ ಕೈಗೆ ಕರಿನಾಗರ ಕಡಿಯ, ಮನೆ ಹಾಳ ಎಂದೆಲ್ಲ ಮರಾಠಿಯಲ್ಲಿ ಬೈಯುತ್ತಾ ಬೈಯುತ್ತಾ ಜೋರಾಗಿ ಅಳಲಾರಂಭಿಸಿದಳು. ನಾನು ಆ ವೇಳೆ ಅಲ್ಲೇ ಇದ್ದೆ. ಏನಾಯಿತೆಂದು ಕೇಳುವುದರೊಳಗೆ ಜೋರಾಗಿ ಅಳುತ್ತಾ ಹೋಗಿಬಿಟ್ಟಳು. ಧೀರಜ್ ಕಾಳೆಯ ಕ್ಯಾಬಿನ್ಗೆ ಹೋಗಿ ಏನಾಯಿತೆಂದು ವಿಚಾರಿಸಿದೆ. ಅಡ್ವಾನ್ಸ್ ಅಂತ 20,000 ಕೇಳ್ತಾ ಇದ್ದಾಳೆ, ಆಗಲ್ಲ ಅಂದಿದ್ದಕ್ಕೆ ಇದೆಲ್ಲ ನಾಟಕ ಅಂದ. ಹಾಗಾಗಲು ಸಾಧ್ಯವೇ ಇಲ್ಲ ಅನ್ನಿಸಿತು. ಶಿವಮ್ಮನನ್ನೇ ಕೇಳುವ ಅಂದ್ಕಂಡಿ. ಶಿವಮ್ಮ ನಮ್ಮ ಕಂಪನಿಯಲ್ಲಿ ಆಫೀಸ್ ಮೇಡಾಗಿ ಕೆಲಸ ಮಾಡ್ತಾ ಇದ್ದು 18 ವರ್ಷಕ್ಕೂ ಮೇಲಾಯಿತು. ಹಾಗೆ ನೋಡಿದರೆ ಅವಳು ಬರೀ 18 ವರ್ಷದವಳಾಗಿದ್ದಾಗಲೇ ಕೆಲಸಕ್ಕೆ ಸೇರಿದ್ದಳು. 3 ವರ್ಷ ಕೆಲಸ ಮಾಡಿದ ಮೇಲೆ ಯಾವುದೋ ಒಂದು ಸಂದರ್ಭದಲ್ಲಿ ಅವಳಿಗೆ ಕಂಪನಿಯ ರೋಲಲ್ಲಿ ತೆಗೆದುಕೊಂಡಿದ್ದರು. ಹಂಗಾಗಿ ಕಂಪನಿಯಲ್ಲಿ ಅವಳ ಕೆಲಸ ಪರ್ಮನೆಂಟ್ ಆಗಿದ್ದು ಅವಳಿಗೆ ಎಲ್ಲ ಬೆನಿಫಿಟ್ ಸಿಗ್ತಾ ಇತ್ತು. ಅವಳು ಬೀದರಿನ ಹತ್ತಿರದ ಯಾವುದೋ ಸಣ್ಣ ಹಳ್ಳಿಗೆ ಸೇರಿದವಳು. ಅಪ್ಪ ಪೂನಾದಲ್ಲಿ ಮನೆ ಕಟ್ಟೋ ಮೇಸ್ತ್ರಿ ಕೆಲಸಕ್ಕೆ ಬಂದ. ಅಮ್ಮ ಮನೆ ಕೆಲಸ ಮಾಡ್ತಾ ಇತ್ತು. ಶಿವಮ್ಮಂಗೆ ಒಬ್ಬನೇ ತಮ್ಮ. ಅವ ITI ಮಾಡಿಕೊಂಡು ಮುಂಬೈನಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಶಿವಮ್ಮಂಗೆ ನಮ್ಮ ಫ್ಯಾಕ್ಟರಿಗೆ ಸೇರಿ 2 ವರ್ಷಕ್ಕೆ ಪೂನಾದಲ್ಲೇ ಇದ್ದಿದ್ದ ಅವರ ಊರಿನ ಆಟೋ ಡ್ರೈವರ್ ಬಸವೇಶಿ ಜೊತೆ ಮದುವೆಯಾಗಿತ್ತು. ಅವರಿಗಿಬ್ಬರು ಮಕ್ಕಳು. ದೊಡ್ಡವಳು ಸರೋಜಾಗೆ ಈಗ 15 ವರ್ಷ. ಅಲ್ಲೇ ಒಂದು ಸರ್ಕಾರಿ ಶಾಲೆಯಲ್ಲಿ 9ನೇ ಕ್ಲಾಸಲ್ಲಿ ಓದುತ್ತಾ ಇದ್ದಾಳೆ. ಅವಳ ತಮ್ಮ ವೀರೇಶ 7ನೇ ಕ್ಲಾಸ್. ಇಬ್ಬರು ಕಲಿಕೆಯಲ್ಲಿ ಸಾಕಷ್ಟು ಜಾಣರಿದ್ದರು. 3 ವರ್ಷದ ಹಿಂದೆ ಪುಣೆಯಲ್ಲಿ ಆಟೋ ರಿಕ್ಷಾದವರ ಸ್ಟ್ರೈಕ್ ಆದಾಗ ಅದು ರಾಜಕೀಯ ಪಕ್ಷಗಳ ವೈಯಕ್ತಿಕ ದ್ವೇಷಗಳತ್ತ ತಿರುಗಿ ಉಗ್ರರೂಪ ತಳೆದಾಗ ನಡೆದ ಪೊಲೀಸರ ಗುಂಡಿಗೆ ಬಸವೇಶಿ ಬಲಿಯಾಗಿದ್ದ. ಅವನ ಮರಣೋತ್ತರವಾಗಿ ಬಂದ 2 ಲಕ್ಷ ರೂಪಾಯಿಗಳನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಶಿವಮ್ಮ ಜೋಪಾನ ಮಾಡಿಟ್ಟಿದ್ದಳು. ಮನೆಗೆ ಬಂದವ ವೈಶಾಲಿಯ ಬಳಿ ಶಿವಮ್ಮನ ವಿಷಯ ಪ್ರಸ್ತಾಪಿಸಿದಾಗ ಅವಳು ಹೇಳಿದ್ದು ಕೇಳಿ ಯಾಕೋ ಮನಸ್ಸಿಗೆ ವಿಪರೀತ ನೋವಾಯಿತು. ಅವಳ ಮಗ ವೀರೇಶನಿಗೆ ಹಾರ್ಟಲ್ಲಿ ಸಣ್ಣ ಛೇದ ಇದ್ದಿದ್ದು ಪತ್ತೆಯಾಗಿತ್ತು. ಬಹಳಷ್ಟು ಖರ್ಚು ಮಾಡಿ ಆಪರೇಷನ್ ಮಾಡಿಸಿದ್ದು, ESI ಸೌಲಭ್ಯ ಇದ್ರೂ ಕೂಡ ಔಷಧಿ ಅದು ಇದು ಅಂತ ಲಕ್ಷಾಂತರ ರೂಪಾಯಿ ಖರ್ಚಾಗಿತ್ತು. ಈಗ ಇನ್ನೊಂದು ಸಣ್ಣ ಆಪರೇಷನ್ ಬಾಕಿ ಇತ್ತು. ಅದಕ್ಕೂ 25,000 ರೂಪಾಯಿ ಬೇಕು. ಹಂಗಾಗಿ ಅಡ್ವಾನ್ಸ್ಗೆ ಅಂತ ಕಂಪನಿಯಲ್ಲಿ ಅರ್ಜಿ ಕೊಟ್ಟಿದ್ದಳು. ಇಷ್ಟು ಗೊತ್ತಾಯಿತು. ಶಿವಮ್ಮನ ಅಮ್ಮ ನಮ್ಮ ಮನೆಗೂ ಕೆಲಸಕ್ಕೆ ಬರ್ತಾ ಇತ್ತು. ಪ್ರತಿ ರವಿವಾರ ಶಿವಮ್ಮ ತನ್ನ ಅಮ್ಮನಿಗೆ ರೆಸ್ಟ್ ಕೊಡಿಸಿ ತಾನೇ ಕೆಲಸಕ್ಕೆ ಬರ್ತಾ ಇದ್ಲು. ಹಾಗಾಗಿ ವೈಶಾಲಿಗೆ ಅವರ ಕಷ್ಟಪಟ್ಟು ದುಡಿದು ತಿನ್ನಬೇಕು ಅನ್ನುವ ಸ್ವಭಾವ ನೋಡಿ ಶಿವಮ್ಮನ ಕುಟುಂಬದ ಮೇಲೆ ಏನೋ ಒಂದು ರೀತಿ ಅಭಿಮಾನ. ರವಿವಾರ ಕೂದಲು ಕಟ್ ಮಾಡಿಸಿಕೊಂಡು ಬರೋಣವೆಂದು ಸಲೂನ್ಗೆ ಬೇಗ ಹೋದರೂ ಸುಮಾರು ರಶ್ ಇತ್ತು. ಹಾಗೆ ಅಲ್ಲಿದ್ದ ಮಾರ್ಕೆಟ್ಗೆ ಹೋಗಿ ತರಕಾರಿ ತೆಗೆದುಕೊಂಡು ಮನೆಗೆ ಬಂದಾಗ 9 ಗಂಟೆ.
ಅಡಿಗೆ ಕೋಣೆಯಲ್ಲಿ ಯಾರೋ ಹಿಗ್ಗಿ ಹಿಗ್ಗಿ ಅಳುತ್ತಾ ಇದ್ದಿದ್ದು ಕೇಳಿಸಿ ಯಾರು ಅಂತ ನೋಡಿದ್ರೆ ಶಿವಮ್ಮ ಮಂಡಿಯಲ್ಲಿ ಅಂಗೈಯಿಂದ ಮುಖ ಮುಚ್ಚಿಕೊಂಡು ಜೋರಾಗಿ ಅಳುತ್ತಾ ಇದ್ದಳು. ವೈಶಾಲಿ, ಆಯಿತು, ಅವರ ಹತ್ರ ಹೇಳಿ ನಿನಗೆ ಎಲ್ಲ ಸಹಾಯ ಮಾಡಲಿಕ್ಕೆ ಹೇಳ್ತೇನೆ ಅಂತ ಭರವಸೆ ಕೊಡ್ತಾ ಇದ್ದಿದ್ದಳು. ಶಿವಮ್ಮ ಮನಸಾರೆ ಅತ್ತು ತನ್ನ ದುಃಖ ಕಡಿಮೆ ಮಾಡಿಕೊಳ್ಳಲಿ ಅಂತ ನಾನು ಹಾಲ್ಗೆ ಬಂದೆ. ಒಂದು 10 ನಿಮಿಷ ಬಿಟ್ಟು ವೈಶಾಲಿ ಶಿವಮ್ಮನನ್ನು ಕರೆದುಕೊಂಡು ಹೊರಗೆ ನಾ ಕುಳಿತಲ್ಲಿ ಬಂದವಳು, ರೀ ಶಿವಮ್ಮಂಗೆ ಏನಾದರೂ ಸಹಾಯ ಮಾಡ್ರಿ ಎಂದಳು. ನಾನು, ಶಿವಮ್ಮ ಮೊದಲು ನೀನು ಏನು ನಡೀತು ಹೇಳು, ಯಾಕೆ ನೀನು ಕಾಳೆಗೆ ಬೈದೆ ಅಂತ ಕೇಳಿದೆ. ಮೊದಲು ಏನೂ ಇಲ್ಲ ಸಾಹೇಬ್ರ, ಏನೂ ಇಲ್ಲ ಸಾಹೇಬ್ರ ಅಂತ ಅಂದವಳು ಕೊನೆಗೆ ಬಿಕ್ಕಿ ಬಿಕ್ಕಿ ಅತ್ತು ಹೇಳಿದ ಕತೆ ಕೇಳಿ ನನ್ನ ಹಾಗೂ ವೈಶಾಲಿ ಇಬ್ಬರ ಕಣ್ಣಲ್ಲೂ ನೀರು. ಶಿವಮ್ಮ ಹೇಳಿದ ಕತೆ ಹೀಗಿತ್ತು. ಬಹಳ ಸುಸ್ತು ಸುಸ್ತು ಅಂತ ಮಗ ವೀರೇಶ ಪದೇ ಪದೇ ಹೇಳಿದಾಗ ವೈದ್ಯರಿಗೆ ತೋರಿಸಿದ ಶಿವಮ್ಮನಿಗೆ ಮಗನ ಹಾರ್ಟಲ್ಲಿ ಛೇದ ಇದ್ದಿದ್ದು ತಿಳಿದಾಗ ಆಕಾಶ ಕಳಚಿ ಬೀಳೋದೊಂದೇ ಬಾಕಿ. ಕೊನೆಗೆ ESI ಆಸ್ಪತ್ರೆಯ ರೆಫರೆನ್ಸ್ ತೆಗೆದುಕೊಂಡು ಆಪರೇಷನ್ ಮಾಡಿಸಲು ನಿರ್ಧರಿಸಿದಳು. ಗಂಡ ಸತ್ತಾಗ ಬಂದಿದ್ದ ಹಣ ಸ್ವಲ್ಪ ಇದ್ದಿದ್ದರಿಂದ ತುಸು ಧೈರ್ಯವಿತ್ತು. ಆದರೆ ಪರಿಚಯ ಇಲ್ಲ ಅಂದರೆ ಅಲ್ಲೆಲ್ಲ ಚಿಕಿತ್ಸೆ ಸಿಗುವುದು ಬಹಳ ತೊಂದರೆಯಾಗುವುದು. ಆಗ ಪರ್ಚೇಸ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಧೀರಜ್ ಕಾಳೆ ತನಗೆ ಅಲ್ಲಿನ ಎಲ್ಲ ಡಾಕ್ಟರ್ ಗೊತ್ತಿದ್ದು ತಾನು ಸಹಾಯ ಮಾಡುತ್ತೇನೆ ಅಂದ. ಆದರೆ ಅವ ಅದಕ್ಕೆ ಪ್ರತಿಯಾಗಿ ಶಿವಮ್ಮಳಿಂದ ಕೇಳಿದ್ದು ಮಾತ್ರ ವಿದ್ಯಾವಂತ ಜನರ ಮೇಲಿದ್ದ ಶಿವಮ್ಮನ ನಂಬಿಕೆಯನ್ನೇ ಅಲ್ಲಾಡಿಸಿಬಿಡ್ತು. ಕಾಳೆ ಸಾಹೇಬ್ರು ಅಷ್ಟು ನೀಚ ಗುಣದವರು ಅಂತ ಅಂದುಕೊಂಡಿರಲಿಲ್ಲ ಅವಳು. ಅವನ ಬೇಡಿಕೆಗೆ ಒಲ್ಲೆ ಎಂದ ಶಿವಮ್ಮ ತಾನೇ ಎಲ್ಲ ಕಡೆ ಓಡಾಡಿ ಕಂಡ ಕಂಡ ಡಾಕ್ಟರ್ ಕೈ ಮುಗಿದಳು. ಆದರೆ ಕಾಳೆ ಎಲ್ಲ ಬದಿಗೂ ಸೆಟ್ಟಿಂಗ್ ಮಾಡಿ ಇಟ್ಟಿದ್ದ. ಹಾಗಾಗಿ ಎಲ್ಲೆಲ್ಲೂ ಶಿವಮ್ಮಳಿಗೆ ತೊಂದರೆಯೇನೆ. ಆದರೂ ಧೈರ್ಯಗೆಡದೆ ಶಿವಮ್ಮ ಮಗನ ಜೊತೆ ಹಗಲು ರಾತ್ರಿ ಇದ್ದಳು. ಆಪರೇಷನ್ ತಾರೀಕು ಸಿಗ್ತಾನೇ ಇರಲಿಲ್ಲ. ಕಾಳೆ ತಾನು ಮಾಡಿಸಿಕೊಡ್ತೀನಿ ಅಂದ. ಆದರೆ ಬೇಡಿಕೆ ಮಾತ್ರ ಅದೇ. ಆ ರಾತ್ರಿ ವೀರೇಶ ಒಂದು ಬಾರಿ ಎಚ್ಚರ ತಪ್ಪಿ ಬಿದ್ದ. ಶಿವಮ್ಮನ ಧೈರ್ಯ ಕುಸಿದು ಹೋಯಿತು. ಮಗ ಸತ್ತು ಹೋದರೆ ಎನ್ನುವ ಭೀತಿ ಒಳಮನಸ್ಸಿನಲ್ಲಿ ಕಾಡತೊಡಗಿತು. ಇಲ್ಲ, ತನಗೆ ಮಗ ಬೇಕು, ಅವನ ಬಿಟ್ಟು ಇರಲು ಸಾಧ್ಯವಿಲ್ಲ. ತನ್ನ ಗಂಡ ಸತ್ತಾಗಿನಿಂದ ಯಾವ ಗಂಡಸಿನ ಮುಖ ಕೂಡ ಸರಿಯಾಗಿ ನೋಡಿದ್ದಿಲ್ಲ ಶಿವಮ್ಮ. ಆದರೆ ಮಗ ಅನ್ನುವ ಪಾಶ ಅವಳ ಧೈರ್ಯವನ್ನು ಹಿಂಡಿ ಹಾಕಿಬಿಟ್ಟಿತು. ಶಿವಮ್ಮನ ಮನಸ್ಸಿನ ಸಂಕಲ್ಪ ಕರುಳಿನ ಬಳ್ಳಿಯ ಮೋಹದ ಎದುರಿಗೆ ಸೋತು ಹೋಯಿತು. ತಾಯಿಯ ಮಮತೆ ಎನ್ನುವುದು ತನ್ನ ಶೀಲವನ್ನೇ ಬಲಿಕೊಡಲಾರೆ ಎನ್ನುವ ಶಿವಮ್ಮನ ನಿರ್ಧಾರವನ್ನ ಮೆಟ್ಟಿ ಹಾಕಿಬಿಡ್ತು. ಕಾಳೆ ಡಾಕ್ಟರ ಹತ್ರ ಮಾತನಾಡಿ ವೀರೇಶನಿಗೆ ಆಪರೇಷನ್ ಸುರಳಿತವಾಗಿ ಆಗೋ ಹಾಗೆ ಮಾಡಿದ. ಅಂತೂ ವೀರೇಶನಿಗೆ ಒಂದು ಆಪರೇಷನ್ ಮುಗಿದಿತ್ತು. 2 ತಿಂಗಳು ಬಿಟ್ಟು ಇನ್ನೊಂದು ಬಾರಿ ಇನ್ನೊಂದು ಸಣ್ಣ ಆಪರೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂದಾಗ ಶಿವಮ್ಮ ಭೀಮಾಶಂಕರನಿಗೆ 100 ಕಾಯಿ ಒಡಿಸಿಕೊಡ್ತೆ ಅಂತ ಹರಕೆ ಮಾಡಿಕೊಂಡಳು.
ಶಿವಮ್ಮನ ಹತ್ರ ಇರೋ ದುಡ್ಡೆಲ್ಲ ಸುಮಾರು ಖಾಲಿಯಾಗಿತ್ತು. ಹಾಗಾಗಿ ಅವಳು ಅಡ್ವಾನ್ಸ್ ಸಲುವಾಗಿ ಕಾಳೆ ಹತ್ರ ಹಣ ಕೇಳಿದ್ದಳು. ಆದರೆ ಕಾಳೆ ತನ್ನ ಮಗಳ ಮೇಲೆ ಕಣ್ಣು ಹಾಕಿ ಅವಳನ್ನು ಕಳಿಸಿಕೊಡು ಎಂದಾಗ ಅವಳಿಗೆ ಸಿಡಿಲು ಬಡಿದ ಹಾಗೆ ಆಗಿತ್ತು. ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅದಕ್ಕೆ ಆ ರೀತಿ ರುದ್ರರೂಪ ತಾಳಿತ್ತು. ಶಿವಮ್ಮನ ಕತೆ ಕೇಳಿ ಕಣ್ಣು ಮಂಜಾಯಿತು. ಶಿವಮ್ಮ, ನೀ ಯಾಕೆ ನನ್ನ ಹತ್ರ ಇದನ್ನೆಲ್ಲ ಹೇಳಲಿಲ್ಲ ಅಂತ ಕೇಳಿದೆ. ಸಾಯಬ್ರ, ನಿಮ್ಮ ಅವ್ವಂಗೆ ಸೀರಿಯಸ್ ಅಂತ ನೀವು ಮತ್ತು ಅಕ್ಕಾರು ಆಗ ಊರಿಗೆ ಹೋಗಿದ್ರಿ, ಇನ್ನೂ ಬರಲಿಕ್ಕೆ ಎಷ್ಟು ದಿನ ಆಗ್ತದ ಅಂದ್ಕೊಂಡು ಆ ಪಾಪದ ಕೆಲಸ ಮಾಡ್ಬಿಟ್ಟ ಸಾಯಬ್ರ ಅಂತ ಜೋರಾಗಿ ಅಳಲು ಶುರು ಮಾಡಿದಳು. ಅವಳನ್ನು ಸಮಾಧಾನ ಮಾಡಿ, ಸರಿ, ನಾಳೆ ನಾನು ಸಂಬಂಧಿಸಿದ ವಿಭಾಗದಲ್ಲಿ ಮಾತಾಡಿ ನಿನಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇನೆ, ಯಾವ ಕಾರಣಕ್ಕೂ ಕಾಳೆ ಹತ್ರ ಹೋಗ್ಬೇಡ ಅಂದೆ. ಆಯ್ತು ರಾಜು ಸಾಹೇಬ್ರ ಅಂತ ಮತ್ತೆ ಬಳಬಳ ಅತ್ತು ಕಾಲಿಗೆ ಬಿದ್ದು ಹೋದಳು. ಸ್ನಾನ ಮಾಡಿ ದೇವರ ಪೂಜೆ ಮಾಡಲು ಕುಳಿತವನಿಗೆ ಶಿವಮ್ಮನ ಸಂಕಟ ನೆನಪಾಗಿ ಯಾಕೋ ಪೂಜೆ ಮಾಡಲು ಆಗಲಿಲ್ಲ. ದೇವರಿಗೆ ದೀಪ ಹಚ್ಚಿ ಹಾಗೆ ಎದ್ದವನನ್ನು ನೋಡಿ ವೈಶಾಲಿಗೆ ಗಾಬರಿಯಾಯಿತು. ರೀ, ಏನಾಯಿತು? ಆತಂಕದಿಂದ ಕೇಳಿದಳು. ಯಾಕೋ ಶಿವಮ್ಮನ ಕತೆ ಕೇಳಿ ಹೊಟ್ಟೆಯಲ್ಲೆಲ್ಲ ಏನೋ ಸಂಕಟ ಕಣೆ ಅಂದೆ. ಹೌದ್ರಿ, ಆ ದರಿದ್ರ ಕಾಳೆ ಅಂತವರು ಇರೋ ತನಕ ಶಿವಮ್ಮನಂಥ ಅಸಹಾಯಕ ಹೆಣ್ಣು ಮಕ್ಕಳಿಗೆ ಶೋಷಣೆ ತಪ್ಪಿದ್ದಲ್ಲ ಎಂದಳು. ಹೌದು ವೈಶಾಲಿ, ಪಾಪ ಒಂದು ತಾಯಿ ತನ್ನ ಮಕ್ಕಳ ಸಲುವಾಗಿ ಯಾವ ರೀತಿ ತ್ಯಾಗಕ್ಕೆ ಅಣಿಯಾಗ್ತಾಳೆ ಅಂತ ನೆನೆಸ್ಕೊಂಡು ಒಂದು ರೀತಿ ನೋವಾಯಿತು ಎಂದೆ. ಅಲ್ಲ, ಅವ ಎಷ್ಟು ದುಷ್ಟ ಆಗಿರಬೇಕು, ನಿನ್ನ ಮಗಳ ಕಳಿಸಿಕೊಟ್ರೆ ಇನ್ನೊಂದು ಆಪರೇಷನ್ ಮಾಡಲು ಸಹಾಯ ಮಾಡ್ತೇನಂದನಂತೆ. ಆದರೆ ಆಗ ಶಿವಮ್ಮನ ರುದ್ರರೂಪ ನೋಡಬೇಕಾಗಿತ್ತು ನೀನು. ಕರೆ, ತಾಯಿ ಯಾವ ತ್ಯಾಗ ಬೇಕಾದರೂ ಮಾಡಬಹುದು, ಆದರೆ ಮಕ್ಕಳ ಮೇಲೆ ಒಂದು ಇಂಚಿನಷ್ಟು ತೊಂದರೆ ಆಗುತ್ತೆ ಎಂದರೂ ಸಹಿಸಲ್ಲ. Hats off to all mothers ಅಂದೆ. ರೀ, ನಾಳೆ ಶಿವಮ್ಮಂಗೆ ಎಷ್ಟು ಸಹಾಯ ಮಾಡಲಾಗುತ್ತೋ ಅಷ್ಟು ಮಾಡ್ರಿ ಪ್ಲೀಸ್ ಅಂತ ವೈಶಾಲಿ ಹೇಳಿದಳು. ಶೋರ್ ಅಂದೆ. ಮರುದಿನ ಕೆಲಸಗಾರರಿಂದ ಹಿಡಿದು ಮ್ಯಾನೇಜರ್ ತನಕ ಎಲ್ಲರನ್ನೂ ಒಂದು ಸಣ್ಣ ಮೀಟಿಂಗ್ ಕರೆದು ಶಿವಮ್ಮನ ಮಗ ವೀರೇಶನ ವಿಷಯ ತಿಳಿಸಿ ಎಲ್ಲರೂ ಎಷ್ಟು ಸಹಾಯ ಮಾಡಲಾಗುವುದೋ ಅಷ್ಟು ಸಹಾಯ ಮಾಡಿ ಎಂದು ಕೇಳಿಕೊಂಡು ನನ್ನಿಂದಲೇ ಶುರು ಮಾಡುವೆ ಎಂದು ಅಕೌಂಟ್ ವಿಭಾಗದ ಶುಭಾಂಕನನ್ನು ಕರೆದು ಒಂದು ರಿಜಿಸ್ಟರ್ ತರಿಸಿ ಅದರಲ್ಲಿ ಎಲ್ಲರ ಹೆಸರು ಬರೆಸಿದೆ. ಇದೋ ನನ್ನ ವತಿಯಿಂದ 1000 ರೂಪಾಯಿ ಅಂತ ನಾನೇ ಮೊದಲು ಕೊಟ್ಟೆ. 300 ಜನ ಇದ್ದ ಕಂಪನಿಯಲ್ಲಿ 2 ದಿನದಲ್ಲಿ 25,000ಕ್ಕಿಂತ ಹೆಚ್ಚು ಹಣ ಒಟ್ಟಾಯಿತು. ಪರ್ಸನಲ್ ಡಿಪಾರ್ಟ್ಮೆಂಟ್ನಿಂದ ಪೂರ್ತಿ ಸಹಾಯ ಸಿಕ್ತು ಶಿವಮ್ಮನಿಗೆ. ನಾನು ವೈಸ್ ಪ್ರೆಸಿಡೆಂಟ್ ಹತ್ತಿರ ಸೂಕ್ಷ್ಮವಾಗಿ ಧೀರಜ್ ಕಾಳೆ ವಿಷಯ ತಿಳಿಸಿದೆ. ಅವನನ್ನು ಬೇರೆ ಕಡೆ ವರ್ಗ ಮಾಡಲಾಯಿತು. ಮಗನಿಗೆ ಆಪರೇಷನ್ ಸುರಳಿತವಾದದ್ದಕ್ಕೆ ಶಿವಮ್ಮನ ತಾಯಿ ಕರುಳಿಗೆ ಖುಷಿಯೋ ಖುಷಿ. ಆ ರವಿವಾರ ವೀರೇಶನ ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದಳು. ಅವನ ಹತ್ತಿರ ನಮ್ಮ ಕಾಲು ಮುಟ್ಟಿ ಆಶೀರ್ವಾದ ತೆಗೆದುಕೊಳ್ಳಲು ಹೇಳಿದಳು. ಅರೆ, ಇದೆಲ್ಲ ಯಾಕೆ ಶಿವಮ್ಮ ಎನ್ನುತ್ತಿದ್ದವನ ಜೊತೆಯಲ್ಲಿ ವೈಶಾಲಿಯನ್ನು ಕೂಡಿಸಿ ಒಂದು ಚಂದದ ಬೆಳ್ಳಿ ಗಣಪತಿ ಮೂರ್ತಿಯನ್ನು ಕೊಟ್ಟು ಕಾಲಿಗೆ ಬಿದ್ದು, ದ್ಯಾವರು ನಿಮ್ಮಂಥವರನ್ನು ಯಾವತ್ತೂ ತಣ್ಣಗಿಟ್ಟಿರ್ಲಿ ಅಣ್ಣಾರ, ಅನ್ನುವಾಗ ಅವಳ ಕಣ್ಣು ತುಂಬಿ ಬಂತು. ಶಿವಮ್ಮ ಕೊಟ್ಟ ಬೆಳ್ಳಿ ಗಣಪತಿಯನ್ನು ಪೀಠದಲ್ಲಿಟ್ಟು ದಿನ ಆ ಮೂರ್ತಿಗೆ ಪೂಜೆ ಮಾಡುವಾಗ ಎನಗೆ ಎಂದೂ ಏನು ಕೇಳದೇ ಇದ್ದರೂ ದೇವರೇ, ಶಿವಮ್ಮನಂಥ ಬಡಪಾಯಿ ಹೆಣ್ಣಿಗೆ ಯಾವ ತೊಂದರೆಯೂ ಬರದೇ ಇರೋ ಹಾಗೆ ನೋಡಿಕೊಳ್ಳಪ್ಪ ಅನ್ನೋ ಬೇಡಿಕೆಯನ್ನು ದಿನ ಬೇಡುತ್ತಿದ್ದೇನೆ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.